ನಮಸ್ಕಾರ, TV2ಗೆ ಸ್ವಾಗತ.
ಬೆಂಗಳೂರು ದಕ್ಷಿಣ ಜಿಲ್ಲೆಯ ನೂತನ ಪದಾಧಿಕಾರಿಗಳಿಗೆ ಶುಭವನ್ನು ಹಾರೈಸುತ್ತಾ, ಇವತ್ತು ಪಕ್ಷ ಎಲ್ಲ ಉಪಾಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳಿಗೆ, ಕಾರ್ಯದರ್ಶಿಗಳಿಗೆ ಇವತ್ತು ಅವರೆಲ್ಲ ಆಯ್ಕೆ ಮಾಡಿ ಅವರ ನೇಮಕಾತಿ ಪತ್ರವನ್ನು ಕೂಡ ಕೊಟ್ಟಿದೆ. ಎಲ್ಲರೂ ಕೂಡ ಎಕ್ಸ್ಪೀರಿಯನ್ಸ್ ಇರುವಂತ ಪದಾಧಿಕಾರಿಗಳು, ನಿಷ್ಠಾವಂತ ಕಾರ್ಯಕರ್ತರು. ಅವರಿಗೆಲ್ಲ ಒಳ್ಳೇದಾಗ್ಲಿ. ಬೆಂಗಳೂರು ಜಿಲ್ಲೆಯ ಸಮಸ್ತ ಕಾರ್ಯಕರ್ತರ ಪರವಾಗಿ ಅವರಿಗೆ ಅಭಿನಂದನೆ ಹೇಳ್ತಾ ಇದ್ದೀನಿ.
ಈಗಿನ ಸರ್ಕಾರದಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದೆ.
ಅಲ್ಲ, ಇವತ್ತು ಸರ್ಕಾರನೇ ಮುಚ್ಚೋಗುವಂತ ಪರಿಸ್ಥಿತಿ ಇವತ್ತು ಆಗಿದೆ. ಇವತ್ತು ಈ ದೃಷ್ಟಿಯಿಂದ ಅಭಿವೃದ್ಧಿ ಅಂದ್ರೆ ಬ್ರೇಕ್ಫಾಸ್ಟ್, ಬ್ರೇಕ್ಫಾಸ್ಟ್ ಅಂದ್ರೆ ಅಭಿವೃದ್ಧಿ ಆಗಿ ದೃಷ್ಟಿಯಿಂದ ನಮ್ಮ ಸರ್ಕಾರ ಬಂದ್ಮೇಲೆ ಮುಂದೆ ಕ್ರಮ ತಗೊಳ್ಳೋ ಕೆಲಸ ಮಾಡ್ತೀವಿ.
ಅನುದಾನಗಳ ಕಮ್ಮಿ ಇದೆ.
ಅಲ್ಲ, ಮುಂದಿನ ಅಧಿವೇಶನದಲ್ಲಿ ಅನುದಾನದ ಬಗ್ಗೆ ಆಗ್ಲಿ, ಮತ್ತೆ ರೈತ ಹೋರಾಟದ ಬಗ್ಗೆ ಆಗ್ಲಿ, ಸನ್ಮಾನ್ಯ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು 20,000 ರೈತರುಗಳ ಜೊತೆ ವಿಧಾನಸಭೆ ಮುತ್ತಿಗೆ ಕೆಲಸವನ್ನ ಮಾಡ್ತಾರೆ. ವಿರೋಧ ಪಕ್ಷ ನಾಯಕರು ಅಶೋಕ್ ಅವರು ಅನೇಕ ಹೋರಾಟಗಳನ್ನ ಕೈಗೆತ್ತಿಕೊಂಡಿದ್ದಾರೆ. ಅವ್ರ ಜೊತೆ ನಾವೆಲ್ಲ ಇರ್ತೀವಿ.
ಸ್ವಲ್ಪ ನೀವು ಹಿಂಗೆ ಬಂದ್ಬಿಡಿ, ಇನ್ನೂ ಈ ಕಡೆ ತಿರ್ಕೊಳ್ಳಿ, ನೀವು ಹಿಂದೆ ಒಂದು ಸೆಕೆಂಡ್, ಇನ್ನೊಂದು ಸ್ವಲ್ಪ. ಕರೆಕ್ಟಾಗಿದೆ ಬಿಡಿ, ಕರೆಕ್ಟಾಗಿದೆ ಬಿಡಿ. ಬ್ರೋ, ನೀವು ಈ ಕಡೆ ಬಂದ್ಬಿಡಿ ಬ್ರೋ, ಕರೆಕ್ಟಾಗಿದೆ.